ಏನು ನಿಮ್ಮ ಅಭಿಪ್ರಾಯ ಏನು ಟ್ರಿಪ್ ಬಗ್ಗೆ?
ಆಡ್ ಸವಿತಿದ್ದೆ ಕಣ್, ಕಣ್ಣು ಮುಚ್ಕೊಂಡು.
ಆಡ್ ಸವಿತ, ಕಣ್ಣು ಮುಚ್ಕ ಸವಿತದ, ನಿದ್ದೆ ಮಾಡ್ ನಿದ್ದೆ ಮಾಡ್ತಿರ್ಲಿಲ್ಲ. ಏನ್ ಹಿಡಿತಾರ ನಡಿ ನಿನ್ನೆಯ?
ಏನ್ ಹಿಡಿದ ಅದೇ ಕಾನ್ಸೆಪ್ಟ್ ಇದೆಯಲ್ವಾ ತಲೆಯಲ್ಲಿ? ಇದು ಹಿಡಿದ್ರೆ ನಾನು ಇದು ಹಿಡಿಬೇಕು ಅಂತ ಬಂದ್ಬಿಟ್ಟು.
ಅನ್ಸ್ಮರಡಿ ತೋರ್ಸು ಅದು.
ಏಯ್
ಆ ಬಾ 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 ಬಾ.
ಅವನಿಗೆ ಯಾವುದೋ ಸ್ಟೇಜ್ ಸಿಕ್ಕಿಲ್ಲ ಅಷ್ಟೇ.
ಆ, ಇಲ್ಲ ಹೇಳು.
ಅಡಿದು ಇದಾಗುತ್ತೆ ಆಗಲ್ಲ.
ಹಂಗಾರೆ ಹೇಳ್ತೀನಿ, ಹಂಗಾರೆ ಹೇಳ್ತೀನಿ, ಹಂಗಾರೆ ಹೇಳ್ತೀನಿ.
ಬಸ್ಕ ನಿದ್ದೆ ಅದ್ವಾ? ನಿಮ್ ನನಗ್ ನನಗ್ ತಂದಿರೋದ್ ಕೊಡುವ ಚಿನ್ನ.
ನೀನ್ ಡ್ರೈವ್ ಮಾಡೋರು ಯಾರು ನಿದ್ದೆ ಮಾಡ್ತಾರಲ್ಲ?
ರೀಲ್ಸ್ ನೋಡು. ಏನ್ ಮಗ?
ಸೂರ್ಯ ಎಲ್ಲಿ ಹುಟ್ಟೇನೆ, ನೀನ್ ಎಲ್ಲಿ ಕರ್ಕೊಂಡು ಹೋಗಿದೀಯಾ?
ಇದೆಯಾ?
ಲೇ ಮೋಡ ಕಣ.
ನಾವೇನೋ ಬುದ್ಧಿವಂತರು ಅಂತ ಹೇಳೋದು. ಬಸ್ ಏನಾಗಲ್ಲ ಅಲ್ವಾ? ಏನ್ ಇಲ್ಲಿದ್ರೆ ಕ್ಯಾಮ್ರಾ ಹಿಡಿತಾನಂತ ಗೊತ್ತಿಲ್ಲ ಅಂತ
ಇಲ್ಲೇ ಬ-
ಹೇಳಿ.
ಸಾಕ್ ನೋಡ ಇಲ್ಲ.
ಹೇಳ್ತೀನಿ, ಕ್ಯಾಮ್ರಾ ಹಿಡಿತಾನಲ್ಲ ಇವನು.
ಡಿ ಹೆಂಗೆ ಮಾಡೋ, ಹೆಂಗೆ ತೋರ್ಸ, ಹೆಂಗ್ ಮಾಡ್ಬೇಕು?
ಅವ್ರ ನಡಿಗೆ ಅವ್ರ ನಡಿಗೆ ಇದೆಯಲ್ಲ, ಭುವನ ನಡಿಗೆ.
ಅಬ್ಬಬ್ಬಬ್ಬಬ್ಬಬ್ಬಾ. Hi guys, welcome back to Anjan Diaries. So ಇದು ರ್ಯಾಂಡಮ್ ವ್ಲಾಗು. ನನ್ನ ಪಾಡಿಗೆ ನಾನು ನೋಡಿ ಹೆಂಗಿದ್ದೀನಿ, ಮನೆ ಹತ್ರ ಚಡ್ಡಿ ಹಾಕೊಂಡು ಆರಾಮಾಗಿದ್ದೆ. ನನ್ನ ಫ್ರೆಂಡ್ಸು ಹೊರಡ್ಸ್ಕೊಂಡು ಕರ್ಕೊಂಡ್ಬಿಟ್ಟವ್ರೆ. ಎಲ್ಗೋಯ್ತಾ ಇದೀವಿ ಅಂದರೆ ಇವತ್ತು ಉಡುಪಿಗೆ ಹೋಗ್ತಾ ಇದೀವಿ. ಸಮಯ ಆಲ್ರೆಡಿ ಹನ್ನೆರಡು ಮುಕ್ಕಾಲು. ಚಂದ್ರಾಪಟ್ಟಣದಿಂದ ಇಲ್ಲಿವರೆಗೂ ನಾನು ಡ್ರೈವ್ ಮಾಡ್ಕೊ ಬಂದೆ. ಈಗ ಸದ್ಯಕ್ಕೆ ಟೀ ಬ್ರೇಕ್ ಹಾಕಿದೀವಿ. ಇಲ್ಲಿಂದ ಮುಗಿಸ್ಕೊಂಡು ಬೆಳಗಿನ ಜಾವ ಅಷ್ಟರಲ್ಲಿ ಉಡುಪಿಗೆ ಹೋಗಿ ಒಂದು ಏನು ಪ್ಲ್ಯಾನು ಕರ್ಕೊ ಬಂದವ್ರೆ ಸುಮ್ಮನೆ ಒಟ್ಟಿನಲ್ಲಿ. ಇವ್ ಇವರೇ ಪ್ಲ್ಯಾನ್ ಮಾಡಿರೋದು. ಇಲ್ಲ ಮನೇಲಿ ಮನೇಲಿ ನೆಮ್ಮದಿಯಾಗಿರಕ್ಕೆ ಬಿಡೋದಲ್ಲ ಯಾಕೋ.
ಹಂಗೇನಿಲ್ಲ,
ಈ ಧೂಳೊಳಗೆ ಕರ್ಕೊ ಬಂದಿದ್ಯಲ್ಲ ನೋಡೋ ಇಲ್ಲಿ ಟ್ರಾ ಲಾರಿ ಪಾರಿ ಎಲ್ಲನೂ.
ಸುಮ್ನೆ
ಇವ್ರಂತ ಚನ್ನಪಟ್ಟಣದಲ್ಲಿ ಮನೆ ಕಂಡ್ರೆ ಈಗ ಎದ್ದಾರೆ.
ಚೆನ್ನಾಗ್ ತಿಂದವ್ರೆ.
ಇವನು ಏನಾರು ತೋರ್ಸೋದಾರೆ ಮಾತ್ರ ಹೇಳ್ತಾನಷ್ಟೆ. ಈ ಸೈಡಲ್ಲಿ ಐತೆ ನೋಡು, ಆ ಸೈಡಲ್ಲಿ ಐತೆ ನೋಡು.
ಅಮಾಯಕ.
ಅಮಾಯಕ.
ಅದೇ ಅವರು ಇನ್ನು ಹಿಂದೆ ಹಿಡೀರಿ.
ಹಾ ಇವರು ಪಾಪ ಬಾ ಮಲಗಿದ್ರು ಈಗ ಎದ್ದಾರೆ. ಯಾಕ್ರಿ ಕಾರ್ತಿಕ್ ಅವ್ರೆ, ಏನು ನಿಮ್ಮ ಅಭಿಪ್ರಾಯ ಏನು ಟ್ರಿಪ್ ಬಗ್ಗೆ?
ಆಡ್ ಸವಿತಿದ್ದೆ ಕಣ್, ಕಣ್ಣು ಮುಚ್ಕೊಂಡು.
ಆಡ್ ಸವಿತ, ಕಣ್ಣು ಮುಚ್ಕ ಸವಿತದ, ನಿದ್ದೆ ಮಾಡ್ ನಿದ್ದೆ ಮಾಡ್ತಿರ್ಲಿಲ್ಲ ಕಣ. ಆಡ್ ಸವಿತಾ ಇದ್ದ, ನಾನು ನಿನ್ ನಾನು ಮನಿಕಬಾರ್ದು ಅಂತ.
ಏ ಬಸ್ ತಿನ್ಬೇಡ ಕಣ್ಲ.
ಆರೋಗ್ಯಕ್ಕೆ ಹಾನಿಕರ ಕಣ ಹೇಳೋ. ಥೂ ಹೋಗತ್ತಾಗಿ ಎಷ್ಟು ಸತಿ ಹೇಳೋದು?
ನೆಂಚ್ಕೊಂಡ ಆಗ
ಏನಂತ ನೆಮ್ಳು ಹಿಡಿತಾವನ ಹಿಡಿಯುತ್ತೆ.
ಅಲ್ಲ ಚೆನ್ನಾಗಿ ಚೆನ್ನಾಗಿ ನೆಂಚ್ಕಂಡ ಅಂತವನೆ. ಏನ್ ಹಿಡಿತಾರ ನಡಿ ನಿನ್ನೆಯ?
ಏನ್ ಹಿಡಿದ ಅದೇ ಕಾನ್ಸೆಪ್ಟ್ ಇದೆಯಲ್ವಾ ತಲೆಯಲ್ಲಿ? ಇದು ಹಿಡಿದ್ರೆ ನಾನು ಇದು ಹಿಡಿಬೇಕು ಅಂತ ಬಂದ್ಬಿಟ್ಟು.
ಯಪ್ಪ, ನೀನು ಕಾನ್ಸೆಪ್ಟ್ ಅಲ್ಲಿ ಅಲ್ಲಿಂದ ಹಿಡಿದು ಆಸ್ತಕ್ ಬಂದು ಹಿಡಿತಾ ಇದೀಯ. ನೀನ್ ಹಿಡಿತಾರ ನಾನಲ್ಲ.
ನಾ ಅವ್ನು ಹಿಡಿತಾ, ನಿನ್ನೆಲ್ಲಿ ಹಿಡಿತಾ ಇದ್ದೀನಿ?
ನನ್ ಹಿಡಿದು ತಮಾಷೆ ಮಾಡಿದೆ.
ನನ್ನ ಯಾಕೆ ವಚನ ಹಿಡಿತಾ ಇದೀಯಾ?
ಅವನ ಅನ್ಕತಾವನೆ.
ಸೊ ಗೈಸ್, ಸದ್ಯಕ್ಕೆ ನಾವು ಎಲ್ಲಿದ್ದೀವಿ ಮಗ? ಯಾವ ಊರಿಗೆ?
ಸಕಲೇಶ್ಪುರ ಬಿಟ್ಟು ಹತ್ತು ಕಿಲೋಮೀಟರ್ ಮುಂದಿದ್ದೀವಿ.
ಸಕಲೇಶ್ಪುರ ಬಿಟ್ಟು ಹತ್ತು ಕಿಲೋಮೀಟರ್ ಬಂದಿದ್ವಿ. ಸಡನ್ ಆಗಿ ಉಡುಪಿಗೆ ಹೊರಟಿದ್ವಿ. ಬೆಳಗ್ಗೆ ಸನ್ರೈಸ್ ತೋರಿಸ್ತೀವಿ, ನೀನು ಏನೋ ತೋರಿಸ್ತೀವಿ, ಬನ್ನಿ. ಎಷ್ಟು ಹೇಳಿದ್ಯಾ? ಎಷ್ಟು ಹೇಳಿದ್ಯಾ ಟೀಯಾ?
ಹದಿನೆಂಟು ಹೇಳಿದೀನಿ, ಹೋಯ್ತಾ ಹಂಗೆ.
ಹದಿನೆಂಟು ಅಣ್ಣ, ಹದಿನೆಂಟು ಹೇಳೋರ?
ಸುಮ್ ಮಧ್ಯರಾತ್ರಿ ಏನ್ ಆಡ್ತಾ ಇದ್ರಿ?
ಒಂದ್ ಹತ್ತು ನಿಮಿಷ ಸೈಲೆಂಟ್ ಆಗಿದ್ರೆ ಮುಗ್ದೆ ಹೋಯ್ತು. ಏನೋ ಬೆಟ್ಟ ಬಿದ್ದಂಗಂತ ಆಡ್ತಾರೆ. ಒಂದ್ ಸ್ವಲ್ಪ ಹತ್ತು ನಿಮಿಷ ಆಕ್ಟಿವ್ ಆದ್ರೆ
ಆಕ್ಟಿವ್ ಆಗು, ಡ್ಯಾನ್ಸ್ ಮಾಡ್ತಿದ್ದಲ್ಲ ಚಿನಿ.
ಇನ್ನೇನ್ ಮಾಡ್ತಾರೆ?
ಅನ್ಸ್ಮರ್ಡಿ ತೋರ್ಸು ಅದು.
ಏಯ್
ಅಬಾ ಬಾ ಬಾ ಬಾ
ಅವನಿಗೆ ಯಾವ್ದೋ ಸ್ಟೇಜ್ ಸಿಕ್ಕಿಲ್ಲ ಅಷ್ಟೇ, ಐತೆ.
ಪರ್ಫಾರ್ಮೆನ್ಸ್ ಇದೆ ಸ್ಟೇಜ್ ಒಂದ್ಸರಿ ಸಿಕ್ಕಿತ್ತಲ್ಲ ಸ್ಕೂಲಲ್ಲಿ, ಅದೇಳು ಮಗ, ಅದ್ರ ಬಗ್ಗೆ ಒಂದು ಅಭಿಪ್ರಾಯ ಹೇಳು.
ಆಮೇಲೆ ಹಿಡಿತಾವನೆ ಹೆಂಗ ನಾನು ಏನ್ ಮಾಡಿ
ಇಲ್ಲ ಹೇಳು.
ಅಡಿದು ಇದಾಗತ್ತೆ ಆಲೋಚನೆ.
ಹಂಗಾರೆ ಹೇಳ್ತೀನಿ, ಹಂಗಾರೆ ಹೇಳ್ತೀನಿ, ಹಂಗಾರೆ ಹೇಳ್ತೀನಿ.
ಅಲ್ಲಾಡ್ಸು ಅಲ್ಲಾಡ್ಸು ಅಂತವ್ನೆ.
ಬಲೆ ಬಲೆ
ಸ್ಟೇಜ್ ಸಿಕ್ಕಿತ್ತು ಒಂದು. ಮುಖ ಮುಖ ಪಾತ್ರ ಅಭಿನಯ ಆಯ್ತಲ್ಲ, ಏಕಪಾತ್ರ ಅಭಿನಯ ಹಿರಣ್ಯಕಶಿಪು ಮಾಡಿದ್ದ.
ಏಕಪಾತ್ರ ಅಭಿನಯ.
ನಮ್ಮನ್ನ ಅದ್ ಯಾವ್ದೋ ಒಂದ್ ಕಲ್ತ್ಕೊಂಡ್ಬಿಟ್ಟು
ಬಾ
ಒಂದು ವರ್ಷ ಆಡ್ಕೊಂಡಿದೀವಿ ಅಲ್ಲ, ಒಂದು ವರ್ಷ ಆಡ್ಕೊಂಡಿದೀವಿ ಹಿರಣ್ಯಕಶಿಪುನ ಒಂದು ವರ್ಷ.
ನಮ್ಮನ್ನ ಎಲ್ಲೆಲ್ಲಿ ಹೋಯ್ದಿನಲ್ಲ ಎಲ್ಲ ಆಡಿದಿನಲ್ಲ.
ಇನ್ನೂ ಹೇಳು ಡಿ, ಹೇಳು ಹಂಗೆ ಒಂದ್ಸತಿ ಒಂದ್ ಲೈನ್ ಹೇಳು.
ಸಿಗಿವೆ
ಕ್ಷಣದಲ್ಲಿ
ಸುಮ್ಮನೆ ಈ ಬ್ಯಾಡ್ತಾರಲ್ಲ ಎದುರಾಯ್ತ ಆಮೇಲೆ ನಮ್ಗೆ ಆಡ್ತಾರಲ್ಲ ಇವರು.
ಈ ಬ್ಯಾಟ್ ಜನ ಎದುರೋಯ್ತಾರ ಕಣ ಮೇಲೆ.
ಕ್ಷಣದಲ್ಲಿ ನಿನ್ನ.
ಇದೇ ಪೃಥ್ವಿ ನಿದ್ದೆ ಮಾಡೋಕ್ ಸುಮ್ನೆ ನಿದ್ದೆ ಹೋಯ್ತದೆ. ಎಲ್ಲರೂ ಮನಿಕಂಡವ್ರೆ. ಇನ್ನು ಮೂರ್ ಅವರ್, ಇನ್ನೂ ಒಂದು ಇನ್ನೂರು ಕಿಲೋಮೀಟರ್ ಐತೆ. ಒಬ್ಬನೇ ಡ್ರೈವ್ ಮಾಡ್ತಾ ಇದ್ದೀನಿ. ಎಲ್ಲ ಪಾಚಿ ಪಾಚಿ, ಯಾರು ಕಾಣಿಸ್ತಿಲ್ಲ. ಸೊ ಗೈಸ್, ಸುಮಾರು ದೂರ ಬಂದ್ವಿ. ಟೀ ಕುಡಿದ್ಮೇಲೆ ನಾನೇ ಓಡಿಸ್ದೆ ಅಲ್ಲಿಂದ. ಮಂಗಳೂರು ಇನ್ನೊಂದು ಒನ್ ಫಿಫ್ಟಿ ಕಿಲೋಮೀಟರ್ಸ್ ಇದೆ. ಪೇಪರ್ ಸೌಂಡು ಭಯನೇ ಆಗೋಯ್ತು ನನಗೆ. ಮಂಗಳೂರು ಒನ್ ಫಿಫ್ಟಿ ಕಿಲೋಮೀಟರ್ಸ್ ಇದೆ ಇನ್ನು. ಅಲ್ಲ ಅಲ್ಲ, ಮಂಗಳೂರು ಏಯ್ಟಿ ಕಿಲೋಮೀಟರ್ಸ್ ಇದೆ, ಉಡುಪಿ ಒನ್ ಫಿಫ್ಟಿ ಇದೆ. ಸೊ ಟೈಮು ಒಂದೂವರೆ, ನಾಲ್ಕು ನಾಲ್ಕೂವರೆ ಅಷ್ಟರಲ್ಲಿ ರೀಚ್ ಆಗ್ತೀವಿ. ಎಲ್ಲ ಮಲಗಿದ್ದಾರೆ, ನಾನು ರಾಕಿ ಇಬ್ಬರು ಇದ್ದಿದ್ವಿ. ಈಗ ರಾಕಿ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ ಡ್ರೈವಿಂಗು. ಈ ಕಡೆ ಹೋಗಪ್ಪ, ಆ ಕಡೆ ಹೋಗು, ಡ್ರೈವ್ ಮಾಡು. ಏನು ಚೆನ್ನಾಗಿ ಮಲ್ಗೋರು. ನಿಲ್ಸ್ಕೊ, ಇದೆ ಇಷ್ಟು ಹಿಂದಕ್ಕೆ ಹಾಕೊಂಡಿದ್ಯಾ?
ಆಗಲ್ಲ ಡಿ.
ನಾನು ಈಗ ಸದ್ಯಕ್ಕೆ ಒಂದು ಸ್ವಲ್ಪ ಸಮಯ ನಿದ್ದೆ ಮಾಡ್ತೇನೆ. ನಮ್ಮನ್ನು
ಏನ್ ಹಿಂಗೆ ಸೀಟ್?
ಕರ್ಕೊಂಡೋಗಿ ನಾನು ಪೂರ್ತಿ ಹಿಂದೆಯಿಂದ ಓಡಿಸೋದು, ಮನೆ ಕಂಡು ಓಡಿಸ್ಬೇಕು. ಭಾಸ್ಕರ್, ಭಾಸ್ಕರ್ ನಿದ್ದೆ ಆದ್ವಾ? ದಿಮ್ ನನಗೆ ನನಗೆ ತಂದಿರೋದು ಕೊಡುವ ಚಿನಿ, ದಿಮ್ ನನಗೆ ತಂದಿರೋದು ಕೊಡುವ ಚಿನಿ.
ನೀನ್ ಡ್ರೈವ್ ಮಾಡೋರು ಯಾರು ನಿದ್ದೆ ಮಾಡ್ತಾರಲ್ಲ.
ಚೆನ್ನಾಗಿ ಇಟ್ಕೊಂಡೆ.
ಆ ಸುಮ್ಮನೆ ಬರಗಂಟೆ
ಏನ್ರಿ ಏನೋ ಎಸ್ತ್ರಪ್ಪ ದಿಂಬು ಕೊಡ್ಲ ಭಾಸ್ಕರಲ್ಲ.
ಯಾವ
ಸೂಪರ್ ಆಯ್ತಲ್ರಿ.
ಸೊ ಇವ್ರದೊಂದು ಕಷ್ಟ ಅತ್ತಗಿ, ಅಯ್ಯೋ ನಮ್ದೊಂದು ಕಷ್ಟ ಆದ್ರೆ ಪೃಥ್ವಿದು ಕ್ರಿಕೆಟ್ ಕಷ್ಟ. ನನಗೆ ನಿದ್ದೆ ಗೊತ್ತಾದೆ. ಇವಾಗ ಸನ್ರೈಸ್ ನೋಡ್ಬಿಟ್ಟು ಎಲ್ಲಾರು ರೂಮ್ ಮಾಡಿ ಮನೆಗೆ ಬಿಡೋ.
ಏನು ಬೀಚಿಗೆ ಯಾಕೆ ಹೋಯ್ತಾನೆ?
ಬೀಚಿಗೆ ಸಂಜೆ ಬರ್ತಾವಲ್ಲ. ಕಾರ್ತಿಕ್ ಡಿ ಬನ್ರಿ ಬೇಗ, ಟೈಮ್ ಆಯ್ತು. ಹ್ಞೂ ಬಂದ್ರು ನೋಡಿ, ನಡಿ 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 ನಡಿ.
ಮುಂದಕ್ಕೂ ನಡೆಯೋ ಮಗ, ಒಳ್ಳೆ ಮತ್ತೆ ವ್ಯೂ.
ಹ್ಞೂ ನಡಿ ಹೋಗೋ.
ಪಕ್ಕದಲ್ಲಿ ಇದು ನದಿ, ಮಧ್ಯೆ ರೋಡು, ಈ ಕಡೆ ಬೀಚು.
ಹ್ಞೂ
ಪಕ್ಕದ ನದಿ.
ಹ್ಞೂ, ಸೀತಾ ರಿವರ್ ಇಲ್ಲಿ ಐತೆ.
ಬಾಬಾ ನದಿ ನೋಡು.
ಡ್ಯಾಮ್ ಇಲ್ಲ ಕಣ.
ಗೈಸ್ ಫೈನಲಿ ಸಮಯ ಮೂರು ಐವತ್ತೈದು, ಒನ್ ಅವರ್ ಬೇಗ ರೀಚ್ ಆಗಿದ್ದೀವಿ ಉಡುಪಿಗೆ. ಯಾವುದೋ ಡೆಲ್ಟಾ ಬೀಚ್ ಅಂತ ತೋರಿಸ್ತು, ಇಲ್ಲಿಗೆ ಬಂದು ನಿಂತಿದ್ವಿ. ಈಗ ಕೋಡಿ ಬೆಂಗ್ರೆ ಬೀಚ್ಗೆ ಹೋಗ್ತಾ ಇದ್ವಿ. ಅಲ್ಲಿ ಮೂರು ಸೈಡು ಬೀಚ್ ಇದೆ, ಮರಳು. ಫುಲ್ ಚಳಿ ಆಗ್ತಾ ಇತ್ತು, ಇಲ್ಲಿ ಬಂದ್ರೆ ಅಲ್ಲೇ ಫುಲ್ ಸೆಕೆ, ಜಾಕೆಟ್ ಬೇಡ ಏನು ಬೇಡ. ಸೊ ಸದ್ಯಕ್ಕೆ ನಾವು ಇಲ್ಲಿ ಸನ್ರೈಸ್ ನೋಡೋ ಅನ್ಕೊಂಡ್ವಿ, ಬಟ್ ಅಲ್ಲಿ ಇನ್ನೂ ಚೆನ್ನಾಗಿದೆ ಅನ್ಕೊಂಡು ಅಲ್ಲಿಗೆ ಹೋಗ್ತಾ ಇದ್ವಿ. ಬೆಳಗ್ಗೆ ಸನ್ರೈಸ್ ಮಿಸ್ ಮಾಡಬಾರ್ದು ಅಂತ. ಸನ್ರೈಸ್ ಇರೋದು ಸಿಕ್ಸ್ ಫಿಫ್ಟಿ ಸೆವೆನ್ಗೆ, ಆರು ಐವತ್ತೇಳಕ್ಕೆ. ನಾನು ನಾನು ಅಲ್ಲಿ ಕೊಟ್ಟ ಮೇಲೆ ರಾಕೇಶ್ ಅವರೇ ಇಲ್ಲಿಗೆ ಪೂರ್ತಿ ಕಾರ್ ಓಡಿಸ್ಕೊಂಡ್ ಬಂದಿದ್ದಾರೆ. ಭಾಸ್ಕರ ಒಳ್ಳೆ ಆಟ ಬಿಡ. ಕರ್ಕ ನಿನ್ನಂತ ನಾಲ್ಕು ಜನ ಟ್ರಿಪ್ ಕರ್ಕ ಬಂದ್ಬಿಟ್ರೆ ಆಹಾ ಹಾ ಜೀವನ ಪಾವನ.
ಬೆಟ್ಟ.
ಅಲ್ಲ ಒಂದ್ ನಿಮಿಷ ಎದ್ದಿದ್ದಿಲ್ಲ ಆಗ್ಲಿಂದ, ಒಂದೇ ಒಂದ್ ನಿಮಿಷ
ಲೇ, ನಾವೇನ್ ಮಾಡಲ್ಲ, ಡ್ರೈವ್ ಮಾಡ್ತಾ ಇದೀವ.
ಎದ್ದೇಳ್ಬೇಕಣ.
ಆಗ್ಲಿಂದ ಎದ್ದು ಹೇಳಲಿಲ್ವಾ?
ಓ ಅಲ್ಲಾಡ್ಸಿದ್ ಎದ್ದು.
ನಾನು ಮುಂದ್ಗಡೆ ಕುತ್ಕೊತಾ ಇರೋದೆ ಮನೆ ಕಳಕ್ಕೆ ಅಂದ್ರೆ.
ಡಿ ನೋಡಿ, ಇದು ಅದೇ ಅದೇ ನದಿ.
ಇಲ್ಲ ಇಲ್ಲ ನಿಲ್ಸ್ ನಿಲ್ಸ್ ನೋಡು.
ಅಲ್ಲೇ ಕಾಣಿಸ್ತಿಲ್ವಾ?
ಅಯ್ಯಯ್ಯ ನದಿ ಏನ್ ಹೋಗಲ್ಲ ಕಣ, ಇರ್ಲಾ.
ಅದೇ ಕಣ. ಕಾಣಕ ಈಗ.
ನದಿ ಏನ್ ಹೋಯ್ತದ ಈಗ ನೋಡಿದವ್ರೆಲ್ಲ ನೋಡ್ತಾರೆ.
ಐಲ್ಯಾಂಡ್ ಇದ್ದಂಗೆ ಐತೆ ನನ್ನ ಮಗನೇ, ಅಂತ ಪ್ಲೇಸ್ ಕರ್ಕೊಂಬಂದಿರಕ್ಕೆ.
ಸೊ ಗೈಸ್ ಆರೂವರೆ ಆಗಿದೆ, ಎದ್ ಬಂದಿದೀವಿ. ಸಿಕ್ಸ್ ಫಿಫ್ಟಿಗೆ ಸನ್ರೈಸ್ ಇರೋದು. ಸನ್ರೈಸ್ ಕಾಣೋ ಲಕ್ಷಣಗಳೇನು ಕಾಣಿಸ್ತಾ ಇಲ್ಲ, ಫುಲ್ ಫಾಗ್ ಇದೆ. ನೋಡುವ. ಸಪ್ತಾಸಾಗರ ಆಚೆಯಲ್ಲೋ ಅಂತ ಗೋದವನ ಬಸ್ಸು. ಎಲ್ಲ ಸೂರ್ಯ ಸೂರ್ಯ ಸೂರ್ಯನ ಕಾಯ್ಕ ಕೂತ್ಕೊಂಡು ಸೂರ್ಯನೇ ಬತ್ತಲ್ವಪ್ಪ. ಆರು ಐವತ್ನಾಲ್ಕಕ್ಕೆ ಸನ್ರೈಸ್ ಅಂತ ಇತ್ತು ಗೈಸ್, ಆರು ಐವತ್ತಾರು ಆಯ್ತು, ಇನ್ನೂ ಸಣ್ಣ ಸೂರ್ಯನೇ ಬತ್ತಲ್ಲ. ಏನು ಮಾಡೋದು, ಅಲ್ಲಿಂದ ಬಂದು ವೆಯ್ಟ್ ಮಾಡಿದ್ದು ವೇಸ್ಟ್ ಆಗೋಯ್ತಲ್ಲ. ಸೂರ್ಯ ಅದ್ರೊಳಗೆಲ್ಲ ಬಂದವನೇ, ಬಟ್ ಕವಳ ಇರೋದ್ರಿಂದ ಕಾಣಿಸ್ತಲ್ಲ ಗೈಸ್. ಸೂರ್ಯ ಇಲ್ಲಿಂದ ಇಲ್ಲಿಂದ ಬತ್ತಲ್ಲ, ಇಲ್ಲೆಲ್ಲ ಬತ್ತೈತೆ, ಇಲ್ಲಿ ಬರ್ತಾ ಇದೆ ನೋಡಿ.
ಅಕ್ಕಿ ಹೋಯ್ತವೆ. ಅವು ಯಾವ್ದಾರ ಬರ್ಲಿ.
ಅವನು ಯಾವ ಸೂರ್ಯ ಏನಾರ ಬರ್ಲಿ, ನನ್ನ ಪಡ ನಾನು ರೀಲ್ಸ್ ನೋಡ್ತೀನಿ ಅಂತ ಅಲ್ಲಿಗೆ ಹೋಗಿ ಕುತ್ಕೊರ್ರಿ, ಅಲ್ಲಿ ಹೋಗಿ ಕುತ್ಕೊ ರೀಲ್ಸ್ ನೋಡ್ತಾವನೆ.
ಡ್ಯಾಮ್ ನೋಡ್ಬೇಕಣ್ಣ, ಡ್ಯಾಮ್ ಇಲ್ಲಿ ಯಾವ್ದು ಸಿಗ್ತಾ ಇಲ್ಲ.
ರೀಲ್ಸ್ ನೋಡು ಮಗ ನೀನು, ಮಗ ಮಗ
ಡಿ
ರೀಲ್ಸ್ ನೋಡು. ಹಾ ರೀಲ್ ನೋಡ್ ನೋಡ್ ರೀಲ್ಸ್ ನೋಡ್ ನೀನು. ಶಾಡೆ ನನ್ನ ಮಕ್ಕಳು ಬೆಳ್ ಬೆಳಗ್ಗೆ ಹೊತ್ತಿಗೆ ಎಲ್ಲ ಕರ್ಕೊ ಬಂದರೆ ಕೂರ್ಸಿ ಕೆಲ್ಸ ಇಲ್ಲ ಅಂತ ಬೈಕೊಂಡು. ಸೋಯ್ಸು ಎದ್ದಾಳ ಎದ್ದಾಳ ಸೂರ್ಯ ಬತ್ತ ಎದ್ದಾಳ
ಬರ್ತೇವೆ ಬರ್ಲಿ.
ಎದ್ದಾಳ ಎದ್ದಾಳ ಯಾಕೆ ಬತ್ತಗಳ ಸೂರ್ಯ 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 ಬಂತು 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 ನೋಡ್ ನೋಡ್ಕೊಳ್ರಿ ನೋಡ್ಕೊಳ ಫೈನಲಿ ಫೈನಲಿ ಸೂರ್ಯ ನೋಡ್ಕೊಬಿಡ್ರಮ್ಮ.
ಸೂರ್ಯ ಇಲ್ಲ, ಸೂರ್ಯ ಇಲ್ಲ
ಫೈನಲಿ ಸನ್ರೈಸ್.
ಸೂರ್ಯ
ನಾವು ದಕ್ಷಿಣಕ್ಕೋ ಉತ್ತರಕ್ಕೋ ನಿಂತ್ಕೊಂಡ್ರೆ ಎಲ್ಲ ಸಿಗ್ತದೆ ಇದು.
ಇನ್ನು ಸುದು ಮಳೆದ ಸೂರ್ಯ.
ನಾವು ಉಲ್ಟಾ ಪಲ್ಟಾ ತಿಳ್ಕೊಂಡಿದ್ದೆ.
ಏನ್ ಮಗ
ಸೂರ್ಯ ಎಲ್ಲಿ ಹುಟ್ಟೇನೆ, ನೀನ್ ಎಲ್ಲಿ ಕರ್ಕೊಂಡು ಹೋಗಿದೀಯಾ?
ಇದೆಯಾ?
ಲೇ ಮೋಡ ಕಣ,
ನಾವೇನೋ ವಿದ್ಯಾವಂತರು ಅಂತ ಹೋದ್ರಿ ನಿಮ್ ಕಡೆ.
ಮೋಡ ಕಣ
ಏನ್ ನಡಿ ಇದು?
ಪ್ರಶ್ನೆ ಮಾಡ್ದೆ ಒಂದ್ ಮಾತು ಪ್ರಶ್ನೆ ಮಾಡ್ದಂಗ ಹೋದ.
ನೋಡರಕ್ಕೆ ಏನ್ ಆಡ್ತಾರೆ
ಒಂದ್ ಮಾತ್ ಪ್ರಶ್ನೆ ಮಾಡ್.
ತೋರಿಸ್ತಲ್ವ ಇಲ್ಲಿ ಈಗ ನೋಡಿ, ಇಲ್ಲಿ ಇಲ್ಲಿ ಎತ್ಕೋಯ್ತು ಮೋಡ
ಸುಮ್ನೆ ಎದ್ ಸುಮ್ನೆ ಎದ್ ಬಂದ, ಸುಮ್ನೆ ಎದ್ ಬಂದ ಆತ.
ಸಮುದ್ರದಿಂದ
ಎತ್ತ. ಸೂರ್ಯ ಸಿಗದೆ ಎಲ್ಲ ಈಗ ರೂಮ್ ಬಂದು ರೆಡಿ ಆಯ್ತಾ ಇದೀವಿ, ದೇವಸ್ಥಾನಕ್ಕೆ ಹೋಗ್ಬೇಕು. ಸದ್ಯಕ್ಕೆ ಜೈಲರ್ ಫೇಮಸ್ ನೋಡ್ತಾ ಇದೀವಿ. ಒಯ್ಯ ಈಗ ನಾವು ಫಸ್ಟು ಈ ಮಠಕ್ಕೆ ಹೋಯ್ತೀವಲ್ವಾ, ಶ್ರೀಕೃಷ್ಣ ಮಠಕ್ಕೆ ಹೋಗಿ ಆಮೇಲೆ ಎಲ್ಲೆಲ್ಲ ಹೋಗಿ ಸಂಜೆ ಊರಿಗೆ ಹೋಗ್ಬೇಕು.
ಹಾ, ಮಾಡ್ಕೋತೀವಿ ಮಾಡ್ಕೋತೀವಿ.
ಇವ್ರು ಇನ್ನೂ ಸ್ನಾನ ಮಾಡಿ ರೆಡಿ ಆಗಿಲ್ಲ. ಇನ್ನೊಬ್ಬ ಈಗ ಸ್ನಾನಕ್ಕೆ ಹೋಗೋನೆ. ಇವರು ಫಿಲಮ್ ನೋಡ್ತವ್ರೆ, ಅವನು ಬಿಗ್ ಬಾಸ್ ನೋಡ್ತವನೆ. ಏನು ಕತೆ,
ವಾಟ್ಸಪ್.
ಏನ್ರೋ ಇದು? ಹಾಂ ಏನ್ರೋ
ನಾನು ಸೆಂಟೆ ಹಾಕತ್ತಾ ಇದೀನಿ ಉದಯನ.
ಸೆಂಟ್ ಹಾಕಿ ಹಾಕತ್ತೆ, ನೀವು ತಲೆಗೆಡ್ಸ್ಕೊಬಿಡ ಹಾಕು.
ಉದಯದೆಲ್ಲ ನಮ್ಗೆ.
ಆಯ್ತಾ, ಓಕೆ ಓಕೆ.
ಇಲ್ಲ ಮಲ್ಲಿಗೆ ಹೂ ತಂದ ಯಾರು ತಂದ ಮಗ?
ದೇವ್ರಿಗೆ ಕಣ.
ಯಾವ ದೇವ್ರಿಗೆ? ಇಲ್ಲ ಮಲ್ಲಿಗೆ ಹೂ ತಂದ ಕಣ, ಹೆಂಡ್ತಿಗ್ ತಂದಂಗೆ.
ಏ ಕಾರಿಗೆ.
ನನ್ ಕಾರ್ಗ
ಹಾ
ಏನೇನೇ ಮಾಡ್ತಾರೆ. ನಾವೀಗ ಸದ್ಯಕ್ಕೆ ರೂಮಿಂದ ಚೆಕ್ಔಟ್ ಆಗಿ ಮೊಟ್ಟ ಮೊದಲ ಬಾರಿಗೆ ತಿಂಡಿ ತಿನ್ಬೇಕು. ಅಲ್ಲ, ಮೊಟ್ಟ ಮೊದಲನೇ ಬಾರಿಗೆ ಅಲ್ಲ, ಮೊದಲನೇ ತಿಂಡಿ ತಿನ್ಬೇಕು. ಆಮೇಲೆ ನೆಕ್ಸ್ಟ್ ಕಾರ್ಯಕ್ರಮ. ನಾವು ಬಾರ ಬೇಗ ಹೊರಡೋ ನಡಿಯೋ.
ಏ ನೀರ್ ಕೊಡಲ್ಲ ಜನಬಳಿ.
ಚಳಬಳ್ಳಿ ನೀರು ನೀರು ಅಂದ್ಕೊಳ್ಳಿ, ನೀರು ಬಳ್ಳಿ ನೀರು. ಇವನ್ ಇವನ್ ಯಾರ್ಲ ಇವನು? ಮೂರು ವರ್ಷ ಆಯ್ತು ಕಾರ್ ಇಡಕ್ ಸ್ಟಾರ್ಟ್ ಮಾಡಿ, ಅವತ್ತಿಂದ ಹಿಂಗೆ.
ರೇ ಆ ಕಡೆ ಬರ್ರೆ ಬಸ್ಸು.
ಏ ನಿಮ್ ಮನುಷ್ಯನ
ಆ ಕಾರ್ ಹಿಂದೆ ಆಗ್ತಿಲ್ಲ, ಕೆಳಗ್ ಬಿಟ್ಟು ಕೆಳಗ್ ಕಂಪ್ಕೊ, ಕೆಳಗಡೆ ತಗ ಕೈಲೇ ಹಿಡ್ಕೊ.
ಓಹೋ ಹೋ, Okay okay.
ಇಲ್ಲಿ ಒಳಗೆ ಹೆಂಗ ಹೆಂಗ ಐತೆ ಅಂತ ನಿನಗೆ ಗೊತ್ತಾ?
ಇದೇನ್ ಹಿಂಗೈತೆ ಹೂವ?
ಹೇಳೋದು ಅರ್ಥ ಮಾಡ್ಕೊ.
ರೊಕ್ಕ ಹಾಕ್ಲಾ ತೊಳ.
ಹಾ ಯಾಕೆ
ದೇವ್ ದೇವ್ರಿಗೆ ಹಾಕೋ.
ಯಾವ್ದಾಯ್ತು ಅನ್ನೋ ಹೇಳ ಫಸ್ಟು.
ಯಾ ಯಾವ ದೇವ್ರಿಗೆ ತಂದು?
ಇಷ್ಟೊಂದು ಏನಕ್ಕೋ?
ಹೆಂಗ ಆಡ್ತಾನೆ.
ಒಂದ್ ಮೊಳ ಕಣ, ಒಂದ್ ಮೊಳಗಿಂತ ಏನ್ ಕಮ್ಮಿ ಕೊಡಲ್ಲ. ಹಾಕಲ್ಲಿ.
ಏ ಒಂದು ಹತ್ತು ರೂಪಾಯಿ ಕೊಡಿ ಅಂದ್ರೆ ಸಾಕಾಯ್ತು. ಎಲ್ಲ ಎಲ್ಲ ನಮಸ್ಕಾರ ಮಾಡ್ಕೊಂಬಿಡಿ. ಓಂ ನಮಃ ಶಿವಾಯ. There is no god. Guys, hotel ಹತ್ರ ತಗೊಂಡೋದ್ರೆ ಕಾರ್ ನಿಲ್ಸಕ್ಕೆ ಜಾಗ ಇರಲ್ಲ ಅಂತ ಇಲ್ಲೇ ನಿಲ್ಸಿ ಇಲ್ಲಿಂದ ನಾವು ತಿಂಡಿಗೆ ಹೋಗ್ತಾ ಇದೀವಿ. ಬಿಸಿಲು, ಸೆಕೆ, ಸಿಕ್ಕಾಪಟ್ಟೆ ಸೆಕೆ. ಏನು ಹುಕುಮು ಇದು ಹೊಡಿತಾನೆ ಆರ್ಡರ್.
ಆರ್ಡರ್ ಮಾಡ್ತಾ ಇದಾರೆ.
ಏನ್ ಹುಕುಮ್ ಮಾಡ್ತಾ ಇದೆಯಾ ಮಗ?
ನಾನು ಮಾತಾಡ್ಸಿ ಸರಿಲ್ಲ ಅಂತ ಇದೀನಿ. ಟ್ರಿಪ್ ಮುಗಿಯೋತಕ ಮಾತಾಡ್ಸಂಗಿಲ್ಲ ಅಂತ.
ಹುಕುಮ್ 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 ಮಾಡ್ತಾ ಇದೀಯಾ ಯಾಕೆ?
ಜೈಲರ್ ಫಿಲಮ್ ಮಾಡ್ಕೊಂಡ್ ಬಂದಿರೋದು ಈಗ.
ಅಲ್ಲ, ಯಾಕೆ ಮಾತಾಡ್ಸಂಗಿಲ್ಲ?
ಏನೇನೋ ಆಟ ಆಡ್ತಾವನೆ.
ಡೇ, ಅವ್ನಿಗೆ ಏನಾಯ್ತು ಅಂತ ಗೊತ್ತಿಲ್ವಾ ನಿಂಗೆ ಒಂಚೂರು?
ಫ್ರೀಯಲ್ಲಿ ಇದೀನಿ. ಈಗಿನ ಜೈಲು ಕೈದಿಗಳೆಲ್ಲ ಹೊಡೆದ್ ಬಂದಿದ್ದೀನಿ ಮನೆಗೆ.
ಈಗಿನ ಕೈದಿಗಳೆಲ್ಲ ಹೊಡೆದ ಜೈಲರ್ ಬಂದನೆ. ನೀ ತಲೆ ಕೆಡ್ಸ್ಕೊಂಡ್ ನೋಡಿ ಬ. ಇರೋದು ಐದು ಜನ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇನ್ನೊಂದು ಇನ್ನೆಷ್ಟು ಪಟ್ಟ ಐತೆ ಮಗ? ಎರಡೇ ತಟ್ಟೆ ನಿಮ್ದು? ಏನು ರೇಸಲ್ಲಿ ಇಲ್ಲಲ್ಲ ನೀವು? ನಾವು ನೋಡಿ ಐದು ತಟ್ಟೆ.
ಅಮಾಯಕರು ಪಾಪ.
ನಮ್ಮ
ಈಗ ಎರಡು, ನಿಂಗೆ ಎರಡು, ಅವ್ರಿಗೆ ಒಂದು
ನಾನೆರಡು, ಡಿ ಎರಡು, ಕರೆಕ್ಟಾಗಿ ಹೇಳಿದ್ವಿ. ಡಿ ಹುಕುಂ ಒಳ್ಳೆ ಹುಕುಂ ಮಾತ್ರ.
ಉಪ್ಪ
ಈಗ ಆ ಬಸ್ ಯಾಕೆ ನಗಾಡ್ತಿದ್ಯಾ?
ಅಲ್ಲಿ ನೋಡು, ಅವ್ನು ನಾನು ನಗಾಡ್ತವನೆ. ಬಸ್ ಹಿಡಿ ಮಾಡ್ಕತವನೆ.
ನಾನು ಆಡ್ಕ ತಿಂದ್ರು ಆಡ್ಕತಿಲ್ಲ ಬಸ್ಸು.
ಅನ್ಕತಿಲ್ಲ ಕಣ, ಅವನು ಆ ಥರ ಅನ್ಕತವನೆ.
ಈಗ
ಅವ್ನ್ ಜೈಲರ್ ಅವ್ನ್ ಜೈಲರ್
ತಿಂದ್ರು ಖುಷಿ.
ಈಗ ನೀರು ನೀರು ದೋಸೆ ಹೇಳಿದ್ವಿ, ಪಲಾವ್ ತಿಂದು, ಪೂರಿ ತಿಂದು, ಬನ್ಸ್ ತಿಂದು, ಇನ್ನೊಂದೇನು ಮಗ?
ಮೂವಿ ಸವಿ ನೆನಪು ಮಾಡ್ಕೊತಾನೆ.
ಇನ್ನೊಂದು ಮಂಗಳೂರು ಹೋಗಲ್
ಗೋಲಿ ಬಜೆ, ಗೋಲಿ ಬಜೆ ತಿಂದು, ನೀರು ದೋಸೆ, ಪೂರಿ ತಿಂದು, ನೀರು ದೋಸೆ ಹೇಳಿದೀವಿ.
ತಿಂದು
ಈಗ ನಾವೀಗ ಇವ್ರೇನು ದೇವ್ರ ದರ್ಶನ ಮಾಡಕ್ಕೆ ಬಂದಿಲ್ಲ, ತಿನ್ನಕ್ ಬಂದವ್ರಷ್ಟೇ. ಸುಮ್ಮನೆ ಹೆಸರು ಹೇಳೋದು ದೇವ್ರ ದರ್ಶನ ಅಂತ.
ಬಾತ್ ಚೆನ್ನಾಗಿದೆ.
ಅದೆಲ್ರಿಗೂ ಅನ್ವಯಿಸುತ್ತೆ.
ಎರಡು ಹಾಕಿದ್ದೀರಾ, ಅವ್ರಿಗೊಂದು ಕೊಡಿ.
ಇಲ್ಲ ಇಲ್ಲ ಕೊಡಿ.
ಇಲ್ಲ.
ಎರಡಲ್ಲ, ನಾಲ್ಕು ಗಂಟೆ.
ಆ
ಹಾಂ, ಅವ್ರಿಗೆ ಎರಡು ಕೊಡಿ, ಹಿಂಗೆ
ಒಂದ್ ಪ್ಲೇಟ್ ಎರಡು ಬರುತ್ತಾ?
ಗಗನ್ ತರ್ತೀರ ಅಂತ ಬೆಟ್ಟಪ್ಪ ಇದ್ದಾರಂತೆ.
ಜುಟ್ಟು ಬಿಡ್ತೀವಿ ಕಣ.
ಟೀ ಇಲ್ಲೇ ಅಣ್ಣ.
ತಿಂಡಿ ಅದನ್ನ
ಒಂದು ಇಪ್ಪತ್ತು ಪ್ಲೇಟ್ ತಿಂದು ಕೊನೆಗೆ ಟೀ ಕುಡಿತಾ ಇದ್ರಲ್ಲ ನೋಡ್ರಿ. ಬೇಗ ದೇವಸ್ಥಾನಕ್ಕೆ ಹೋಗ್ಬೇಕು.
ಊಟ ಎಲ್ಲ ಚೆನ್ನಾಗಿತ್ತು. ಅಡ್ರೆಸ್ ಹೇಳಿದ್ದು ಬೇಕಾದ್ರೆ ಯಾರು ಬಂದ್ರೆ ಇಲ್ಲಿ ಬನ್ನಿ.
ಊಟ ಅಲ್ಲ, ತಿಂಡಿ. ತಿಂಡಿ ತಿಂಡಿ ಮಾತ್ರ
ಸರ್ಕಾರ ಅದು
ಚೆನ್ನಾಗಿತ್ತು,
ಸರ್ಕಾರ ಅದು ಸರ್ಕಾರ
ಎಲ್ಲ ಏನು ತಿಂಡಿ ಇತ್ತು ಎಲ್ಲ ತಿಂದು ಸಕ್ಕದಾಗಿತ್ತು.
ಎಲ್ಲ ಚೆನ್ನಾಗಿತ್ತು.
ಸರ್ಕಾರ ಇದು
ಅಡ್ರೆಸ್ ಹೇಳಿ ಅಂಕಲ್ ಯಾವ್ದಾರು.
ಚಿತ್ರಾಂಜನ್ ಸರ್ಕಲ್ ಇಂದ ಲೆಫ್ಟ್ ಅಂಡರ್ಗ್ರೌಂಡ್ ಅಲ್ಲಿ ಐತೆ.
ಏನು ಹೆಸರು ಹೋಟ್ಲ್ ಹೆಸರು? ದೋಸೆ ದರ್ಶಿನಿ ಅಂತ ಅಂಡರ್ಗ್ರೌಂಡಲ್ಲಿ ಇದೆ, ಬನ್ನಿ. ಒಳ್ಳೆ ಊಟ ತಿಂಡಿ ಕೊಡ್ತಾರೆ ಮಾತ್ರ.
ಎಷ್ಟೈತೆ ಹಾಕಿ.
ನಾವೊಂದು ಹತ್ತು ಹದಿನೈದು ಪ್ಲೇಟ್ ತಿಂದ್ವಿ.
ಕರೆಕ್ಟಾಗಿ ಲೆಕ್ಕ ಟೈಮು
ನಿಜ ಕಣ,
ಹತ್ತು ಹದಿನೈದು ತಿಂದು ಬಂದೆ.
ಲೋ ಹತ್ತು ಹದಿನೈದು ಪ್ಲೇಟ್ ತಿಂದಿದ್ದೀವಿ ಕಣ. ಫಸ್ಟ್ ಐದು ಪ್ಲೇಟಾ, ಆಮೇಲೆ ಎರಡು ಪ್ಲೇಟು ವಡೆ, ಎರಡು ಎರಡು ಇದು ಬಂದು ಎರಡು ನೀರು ದೋಸೆ.
ಲೆಕ್ಕ ಹಾಕ್ರು, ಎಷ್ಟು ಲೆಕ್ಕ ಹಾಕು.
ಸರಿ ಲೆಕ್ಕ ಹಾಕ್ತಾರೆ.
ಗೈಸ್ ಫೈನಲಿ ದೇವಸ್ಥಾನದ ಹತ್ರ ಎಂಟ್ರ್ ಆಯ್ತಾ ಇದ್ವಿ. ಏನು ಮುಚ್ಬಿಟ್ಟವ್ರೆ, ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಓ ಇಲ್ಲೊಂದು ಐತೇನೋ. ನಾನು ಬಂದಿದ್ದೀನಿ ಆ್ಯಕ್ಚುಲಿ ಇಲ್ಲಿಗೆ ಇಂಜಿನಿಯರಿಂಗಲ್ಲಿದ್ದಾಗ, ಮರ್ತ್ಕೊಬಿಟ್ಟಿದ್ದೀನಿ. ಕನಕನ ಕಿಂಡಿಗೆ ಬಂದಿದ್ದೀವಿ. ಇಲ್ಲಿಂದ ಕಾಣಿಸುತ್ತೆ, ಅಲ್ಲಿ ದೇವರಿರುತ್ತೆ, ಅಲ್ಲಿದೆ. ಸ್ವಲ್ಪ ಝೂಮ್ ಮಾಡಬೇಕು. ಸಿಕ್ಕಾಬಟ್ಟೆ ರಶ್ ಇದೆ, ಹಾಲಿಡೇ ಸೀಸನ್ ಅಂತ. ಅಲ್ಲಿಂದ ಅಲ್ಲಿಂದ ಅಲ್ಲಿ ಇಷ್ಟು ದೂರ ರಶ್. ಯಾವುದೋ ಅನಂತೇಶ್ವರ ದೇವಸ್ಥಾನ ಅಂತ ಬಂದಿದ್ದೀವಿ. ಏನ್ರಿ ಇದು?
ಎಲ್ಲ ಎಲ್ಲ ಅಂತ ಇದು ಮಾಡಿ.
ಏನೋ ಮಾಡಿಸ್ತವ್ರೆ, ಪೂಜೆ ಮಾಡಿಸ್ತಾರೆ ಕೆಲವೊಬ್ರು. ಗೈಸ್ ಕೃಷ್ಣ ದೇವಸ್ಥಾನ ನೋಡ್ಕೊಂಡು, ಇನ್ನೊಂದು ದೇವಸ್ಥಾನ ನೋಡ್ಕೊಂಡು, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ನೋಡ್ಕೊಂಡು, ಹಸುಗಳು ನೋಡ್ಕೊಂಡು ಹೋಗ್ತಾ ಇದ್ದೇವೆ ಈಗ. ಮುಂದಿನ ನಡೆ ಎಲೆ ಅಂತ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಸೆಕೆ, ನನಗಂತೂ ಸಿಕ್ಕಾಪಟ್ಟೆ ಬೆವರು ಬರ್ತಾಯಿದೆ.
ಹೇಳೋದು ಬಸ್ ಏನಾಗಲ್ಲ ಅಲ್ವಾ? ಏನ್ ಇಲ್ಲಿ
ಇಲ್ಲೇ ಬ-
ಕ್ಯಾಮ್ರಾ ಹಿಡಿತಾನಂತ ಗೊತ್ತಿಲ್ಲ ಅಂತ ಕ್ಯಾಮ್ರಾ ಹೇಳ್ತೀನಿ, ಕ್ಯಾಮ್ರಾ ಹಿಡಿತಾನಲ್ಲ ಇವನು.
ಸಾಕ್ ನೋಡ ಇಲ್ಲ.
ಬತ್ತಿ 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 ನಡಿಲ್ಲ ಅಂತ ಹೇಳಿಯನಲ್ವಾ?
ಡಿಲೀಟ್ ಮಾಡಿ, ಕಟ್ ಮಾಡು, ಕಟ್ ಮಾಡು ಸರ್.
ಯಪ್ಪ, ಇದು ಯಾವ್ದೋ ಒಂದ್ ಬೆಟ್ಟ ತೊಳಿಗ್ ಬಂದ್ಬಿಟ್ಟು ಮೊಬೈಲ್ ತಗೊಳಪ್ಪ. ಪೃಥ್ವಿ ಯಾಕ್ರೆ?
ನಿದ್ದೆ ಮಾಡಿದ್ರಾ?
ಪೃಥ್ವಿ ಒಂದು ಮಾತು ಮಾತಾಡ್ಲಿಲ್ವಲ್ಲೋ?
ಏ ಮಲಗಿದ್ರು ಸ್ವಲ್ಪ.
ಲಿವ್ ನಿನ್ನೆ ನೈಟ್ ನಿದ್ದೆ ಮಾಡಿ, ಇವತ್ತು ಬೆಳಗ್ಗೆ ರೂಮಲ್ಲಿ ನಿದ್ದೆ ಮಾಡಿ, ಎಲ್ಲಿ ಎಲ್ಲಿಂದ ತತ್ತೀರಿ ನಿದ್ದೆಯಾ?
ನಮ್ ನಿದ್ದೆನೆ ಬರಲ್ಲಪ್ಪ, ನಾ ನಿದ್ದೆ ಬಾ ಅಂದ್ರೂ ಬರಲ್ಲ. ನಿಮ್ಗೆ ಅದ್ ಹೆಂಗ್ ನಿದ್ದೆ ಬರ್ತಾವಪ್ಪ?
ಎಲ್ಲಿಂದ ತತ್ತೀರಿ ನಿದ್ದೆ ಹೇಳಿ?
ಚಿಂತಿಲ್ದಾರೆ ಸಂತಲ ನಿಲ್ಬೇಕಂತೆ.
ಆ ಹಂಗಾದ್ರೆ ನಿಮಗೆ ಚಿಂತೆ ಇಲ್ವಾ?
ಒಂದು
ಯಾರೋ ಬಸ್ಸು ಡೋರಾಗ ಹಾಕಿಲ್ಲ.
ಮಾಮೂಲಿ ಮನುಷ್ಯನ ನೀನು?
ಯಾರು ಇಳಿದಿದ್ದು ಲಾಸ್ಟ್?
ಬಾಸು ಏ ನಾನ್ ಮುಟ್ಲ ಯಾರ.
ನಮ್ಮ ಮನುಷ್ಯ ಅನ್ಬೇಡ ಕಣ, ವಿಡಿಯೋ ಐತೆ.
ಏ ಅವನು ಇಲ್ಲಿಂದ ಅವನ ಪಾಡ್ಕೊಂಡು ನಡ್ಕೊ ಬರ್ತಾ ಇದ್ದ.
ನಾನೇ ಹಾಕಿದ್ನಲ್ಲಿ.
ನೀನೇ ಮನುಷ್ಯನೆಲ್ಲ ಎಷ್ಟು ದಿನ ಹೇಳ್ಬೇಕಲ್ಲ?
ಜೋರಾಗಿ ಹಾಕ್ಬಾರ್ದು ಅಂತ ಅಷ್ಟೇ.
ಅದಕ್ಕೆ ಕೂರ್ ಕೂರ್ಲೇಬಾರ್ದು ಅನ್ನಂಗೆ ಹಾಕಿದ್ದಲ್ಲ ಹೇಳು.
ಭಾಸ್ಕರ್ ಹಾಕೋದೇ ಕರೆಕ್ಟ್ ಹಿಂದ್ಗಡೆ.
ಅಯ್ಯ ಹಂಗ್ ಬೇಡ ಸುಮ್ಮನಿರ್ರಿ. ಈಗ ಪರಿಸ್ಥಿತಿ ಅಂತ ಬರ್ತಿದ್ವಿ ಬಂದಿದ್ವಿ ಒಂದು ನೂರೈವತ್ತು ಕಿಲೋಮೀಟ್ರ್ ನೂರೈವತ್ತು ಮೀಟ್ರ್ ನಡ್ಕೊ ಹೋಗ್ಬೇಕು. ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ, ತೋರಿಸ್ತೀವಿ ಬನ್ನಿ. ಪರಶು ತೀರ್ಥ ಅದ್ರೊಳಗೆ ಹೋಗ್ಬಿಟ್ಟಿದ್ದೋ, ಅದು ಸೀದಾ ಬಂಡೆ ಹತ್ರ ಕರ್ಕೊ ಹೋಯ್ತು. ಅದಕ್ಕೆ ಮತ್ತೆ ವಾಪಸ್ ಬಂದು ಕಾರ್ ನಿಲ್ಲಿಸಿ
ಡಿ ನೇತೃತ್ವ ಎಲ್ಲ
ಡಿ ನೇತೃತ್ವದಲ್ಲಿ ಮುಂದೆ ಸಾಗ್ತಾ ಇದೆ.
ನೋಡಿ.
ನೇತೃತ್ವದಲ್ಲಿ ಇದೆ ಅಂತ ಸಾಲ್ಟ್ ಸತ್ಯಾಗ್ರಹ ಮಾಡ್ತಾಯಿದ್ವಿ.
ಟ್ರೆಕ್ಕಿಂಗ್ ನಂಬರ್ ಒನ್ ಅವರು. ಅವರು
ನೀನ್ ನಾವು ಹಿಂಗೆ ಮಾಡ್ಬೇಕಾ?
ಡಿ ಹೆಂಗೆ ಮಾಡೋ, ಹೆಂಗೆ ತೋರ್ಸೋ, ಹೆಂಗೆ ಮಾಡ್ಬೇಕು?
ಅವ್ರ ನಡಿಗೆ ಅವ್ರ ನಡಿಗೆ ಇದೆಯಲ್ಲ, ಬೃಹನ್ ನಡಿಗೆ.
ಅಬ್ಬಬ್ಬಬ್ಬಬ್ಬಬ್ಬ ಅಬ್ಬಬ್ಬಬ್ಬ ಏನಂತ?
ಈಗ ಹೋಗುತ್ತೆ ತೀರ್ಥಕ್ಕೆ ಪರಿಸ್ಥಿತಿ ತೀರ್ಥಕ್ಕೆ ದಾರಿ ಈಗ ಅದು ಆರಂಭಕ್ಕೆಲ್ಲ ಇತ್ತು.
ಹಾಂ ಇಲ್ಲ, ಅಲ್ಲೇ ಅಲ್ಲೇ ಬೋರ್ಡ್ ಹಾಕಿರ್ಲಿ, ಇನ್ನೇನು ಕೇಳ್ತಿಲ್ಲ. ಯಾರ ಕಟ್ ಮಾಡ್ಬಿಟ್ಟಾರ ಮಗ. ಇಲ್ಲಿ ಈಕ್ವಲ್ಸ್ ಮೈನಸ್ ಮಾಡ್ಬಿಟ್ಟಾರೆ. ಯಾಕಡೆಗಾರ ಹೋಗಿ ನಿಮ್ಮ ಇಷ್ಟ ಅಂತ. ನಾವು ಇಲ್ಲಿ ಹೋಗಿದ್ದು, ಅದು ಎಲ್ಲೋ ಕರ್ಕೊಬಿಟ್ಟಿತ್ತು.
ಡಿ ಬಲಕ್ಕೆ ಬಲಕ್ಕೆ
ಬಲ್ಕ ಬಲ್ಕ ಬಲ್ಕ. ಏನು ಸಮಾಜ ಸೇವೆ, ಏನು ಸಮಾಜ ಸೇವೆ ಮಾಡ್ತಿದ್ಯೋ.
ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಲೋ,
ಇಲ್ಲಿಗೆ ಹೋಯ್ತಾರೆ ನಾವು ಪರಿಸ್ಥಿತಿ ಇರ್ತ.
ಬಂದೆ ಬಂದೆ ಹಲೋ ಬಂದೆ ಬಂದೆ.
ಹಾಂ ಹಾಂ ಅಬ್ಬಬ್ಬಬ್ಬಬ್ಬ.
ಹಲೋ
ರಾಕಿ ಯಾವ್ದಾರು ರೀಲ್ ನೋಡ್ಬಿಟ್ಟು ಕರ್ಕೊ ಬಂದಿದ್ದಲ್ಲ, ನೀರಿತ್ತು ಆಗ.
ದಾನದ ಕೆಲಸ ನೀನು
ಯಾವ ಫೇಮಸ್ ಅಂತ ಮಾಡಿರಲ್ಲ.
ಈ ಫೇಮಸ್ ಕಣ ಇದು.
ಇನ್ನು ಈಗ ಹತ್ತೇ ಇದೆ.
ಏಯ್ ಚೆನ್ನಾಗೈತೆ,
ಏನೇ ಗೊತ್ತಾ, ಯಾವ್ದು ಫೇಮಸ್ ಆಗಲ್ಲ, ಡಿ ಹತ್ತುಮೆ ಫೇಮಸ್ ಆಗುತ್ತೆ.
ಹತ್ತದ ಫೇಮಸ್. ಈಗ ನೀನು ಹತ್ತಿದ್ಯಲ್ಲ ಫುಲ್ ಫೇಮಸ್ಸು.
ಇಲ್ಲ, ಸ್ಟಾರ್ಟ್ ಇಲ್ಲ.
ನಾವು ನೋಡಿದ ನೀರು ರೀಲಲ್ಲಿ ಫುಲ್ ನೀರು, ಇಲ್ಲಿ ನೀರು ಹನಿತಾ ಇತ್ತು. ಅವ್ನು ಛತ್ರಿ ಹಿಡ್ಕೊ ಬಂದಿದ್ದ
ಇಲ್ಲ ಇಲ್ಲ ಬಲ್ಲ ಡಿಲೋ, ಹಿಂಗೆ ಹೋಗ್ ಬಲ್ಲ ಅಲ್ಲೇ ಹಿಂಗೆ.
ಏ ಅಲ್ಲೊಂದು ನೀರು ಇತ್ತು.
ಅಲ್ಲ, ಛತ್ರಿ ಹಿಡ್ಕೊ ಬಂದಿದ್ದ. ಇಲ್ಲೊಂದು ಕೊಳ ಇತ್ತು. ಇವತ್ತು ನೋಡಿದ್ರೆ ಫುಲ್ಲು ಬಿಸಿಲು, ಅದ್ರಲ್ಲಿ ಕಲ್ಲು ಬೇರೆ ಆಯ್ತಾವ್ರಿ ಇವ್ರು ಚಿಕ್ಕ ಹುಡುಗ್ರಂಗೆ.
ಅದು ಮಳೆಗಾಲದಲ್ಲಿ
ಏನ್ರಿ ಪೃಥ್ವಿ ಇದು?
ನಾವು ಆಯ್ತೀವಿ.
ಯಾ ನೀವು ಆಯ್ತೀರಾ?
ಬೆಳೀತಾ ಬೆಳೀತಾ ಮಕ್ಕಳು ಆಗ್ಬೇಕು.
ಆಯ್ರಿ. ನಾವು ಈ ಚಪ್ಪಲಿ ಬೇರೆ ಹಾಕಿ ಬಂದಿದ್ದೀವಿ, ಹತ್ತಕ್ಕೆ ಬೇರೆ ಆಯ್ತಲ್ಲ. ಯಾವುದೋ ಒಂದು ನಿಗೂಢವಾದ ಪ್ರದೇಶಕ್ಕೆ ಬಂದಿದ್ದೀವಿ.
ನಂದಾಯ್ತು, ನೀನು ಹೇಳು.
ಒಟ್ಟಿನಲ್ಲಿ ಯಾರೂ ಇಲ್ಲ ಇಲ್ಲಿ. ಯಾವ ದೇವಸ್ಥಾನ? ಓ ಇದೇ ಮೆಟ್ಲು ಕಣ ಕರೆಕ್ಟು.
ಯಾವ್ದ ಕಾಡಿದ ದೇವ್ರ ಮನೆ ಇದಲ್ಲ.
ದೇಯ್ ದೇವಸ್ಥಾನ ಕಣಂಗ ಅನ್ಬಿಡ.
ನಮ್ಮೂರ್ ಬಾರಮೆ ಕರ್ಕೊಂಡೋಗಿ ಎಂತೆಂತ ಬಂಡೆ ಐತೆ.
ನನಗೆ ಯಾಕೆ ಹೇಳ್ತೀರ ರಾಖಿಗಳು?
ಕಣಪ್ಪ ನೀನೇ ಅಣ್ಣ ಚೆನ್ನಾಗಿದ್ರಿ.
ಇಲ್ಲ ಪೂಜಾರಿ ಇಲ್ಲ ಕಣ, ಪೂಜಾರಪ್ಪರ್ ಕರೀರೋ.
ಡಿ ಅವನಲ್ಲ.
ಇದ್ರಲ್ಲಿ ಏನೇ ಇದಾದ್ರೂ ಬೆಟ್ಟಪ್ಪ ರಾಕಿದೆ, ಅವ್ರದೇ ಮೇನ್ ಉಸ್ತುವಾರಿ ಇದ್ರಲ್ಲಿ.
ಹೌದು, ಅದೇ ಮಳೆ ಬರ್ಬೇಕು ನೋಡ್ಬಿಟ್ಟು
ಸುಸ್ತಾಗೋಯ್ತು. ಇಲ್ಲ ಇಲ್ಲೆಲ್ಲ ಮಳೇಲಿ ಚೆನ್ನಾಗಿತ್ತು ಕಣ ಒಂಥರ. ಲಾಕ್ ಮಾಡೋರಲ್ಲ, ಎಲ್ಲಿಗೆ ಬಂದಿದ್ದೀವಿ ನಾವು?
ಆಯ್ತಾ?
ತೀರ್ಥ
ಸ್ವಲ್ಪ
ಏನ್ ಯಾವ ಕಲ್ಲ ಇದು ಇಷ್ಟು ಕರ್ಗೈತೆ? ಅಯ್ಯ ಚಪ್ಪಲಿ ಬಿಡ್ರಲ್ಲ. ಫಸ್ಟ್ ಇಲ್ಲಿ ಹೋಗ್ಬಿಟ್ ಬರೋ ಬಾರೋ.
ಏಯ್ ಅಲ್ಲಿ ಕ್ಲೋಸ್ ಆಯ್ತು ಬರಲ್ಲ, ಎಲ್ಲೂ ಹೋಗ್ಬೇಡ ಅಂದೆ.
ಇಲ್ಲೇ ಐತಲ್ಲ ಕೊಳ. ಹೆಂಗ ಹತ್ತವ್ರು ನೋಡಿ, ದಂಡಿ ಸತ್ಯಾಗ್ರಹ ಮಾಡ್ತಾವ್ರೆ. ಎಷ್ಟು ವಿಶಾಲವಾಗೈತೆ ನೋಡಿ ದೇವಸ್ಥಾನ.
ಯಾವ್ದೋ ಶೂಟಿಂಗ್ ಆಗಿದೆ, ಫೇಮಸ್ ಆಗುತ್ತೆ.
ಹ್ಞೂ ಹೊಸಿ ಬಿಸಿಲು ಗೊತ್ತೈತನು, ಸೆಕೆ ಆಯ್ತಾ ಗೊತ್ತೈತೆ.
ಉಸ್ರು ಬಿಡ್ತಾರೆ ಡಿ.
ಬನ್ನಿ ಹೋಗೋ, let's go. ಅಲ್ಲೊಂದಿತ್ತಲ್ಲ ನೋಡ್ಕೊ ಹೋಗೋ.
ಹಿಂಗೆ ಇದೆ, ಹಿಂಗೆ ಹೋಗೋಣ.
ಇಲ್ಲಿ ನೆಗೆರಿ ನೀರೊಳಗೆಲ್ಲ ಒಂದೊಂದಾಗಿ.
ಬನ್ನಿ ಬನ್ನಿ ಬನ್ನಿ.
ಮತ್ತೆಲ್ಲ ಐತಿಯಪ್ಪ ನೋಡಕ್ಕೆ
ಅಲ್ಲ ನೀರೊಳಗೆ ತೆಗಿತಾನ ಕಣ.
ದೀನ.